ಬ್ರಾಟ್ ಸಿನಿಮಾಗೆ ನಿಮ್ಗೆ ಕರೆ ಬಂದಿದ್ದು ಹೆಂಗೆ? ಶಶಾಂಕ್ ಸರ್ ಯಾವ ಮಾನದಂಡದಲ್ಲಿ ನಿಮ್ಮನ್ನು ಹಾಕೊಂಡ್ರಂತೆ?
ಸರ್, ಆ್ಯಕ್ಚುಲಿ ಬ್ರಾಟ್ ಸಿನಿಮಾ ಬಂದು ನನ್ನ ಕೆರಿಯರ್ಲಿ ಎರಡನೇ ಸಿನಿಮಾ.
ಸೂಪರ್.
ಭೀಮಾ ಆದಮೇಲೆ ನೆಕ್ಸ್ಟ್ ಸಿನಿಮಾನೇ ಬ್ರಾಟ್. ಫಸ್ಟ್ ಸೈನ್ ಮಾಡಿದ್ದೆ ಬ್ರಾಟ್ ಸಿನಿಮಾಗೆ,
ಹಾ
ಎರಡನೇ ಸಿನಿಮಾ ನಂದು.
ಹಾ
ಅಗೇನ್ ಶಶಾಂಕ್ ಸರ್ ಬಗ್ಗೆ ನನಗೆ ಏನು ಸರ್, ಆ್ಯಕ್ಚುಲಿ ಬಂದ್ಬಿಟ್ಟು ನಾನು ಸಿನಿಮಾ ಫಿಲಮ್ ನೋಡಲ್ಲ.
ಅಚ್ಚಾ.
ನಾನು ಟೈಮ್ ಸಿಕ್ಕಿದ್ರೆ ಮಲಗಿ ನಿದ್ದೆ ಮಾಡ್ತೀನಿ.
ಹಾ ಹಾ ಹಾ
ಇದೇ ಬಂದ್ಬಿಟ್ಟು ನಂದು ಇದು. ಏನೋ ಸುತ್ತ ನಾಯಿ ಥರ ಸುತ್ತಾ ಇರ್ತೀನಿ ಎಲ್ಲನಲ್ಲಿ.
ಹಾ
ಅದನ್ನು ಬಿಟ್ಟರೆ ಜಿಮ್, ಜಿಮ್ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ನಿದ್ದೆ, ಡಯಟ್ ಇಷ್ಟೇ ಇದ್ದಿದ್ದು.
ಹಾ ಹಾ
ಅದನ್ನು ಬಿಟ್ಟು ಇದು ಲೋಕ ಇದು ಏನು ಗೊತ್ತಿಲ್ಲ ನನಗೆ.
ಹಾ
ಆ ಪ್ರೊಡ್ಯೂಸರ್ ಗೊತ್ತಾ, ಆ ಡೈರೆಕ್ಟರ್ ಗೊತ್ತಾ ಅಂತ ಕೇಳ್ತಾರೆ.
ಹಾ
ನಾನು ಗೊತ್ತಿರೋ ಸುಮ್ಮನೆ ಹ್ಞೂ ಅಂತ ಹೇಳ್ಬಿಡ್ತೀನಿ.
ಹಾ
ಆ ಸಿನಿಮಾ ಅಂದ್ರೆ ಆ ಸಿನಿಮಾ ನೋಡಿ ಪೋಸ್ಟ್ ನೋಡಿರ್ತೀನಿ, ಹ್ಞೂ ಅಂದ್ಬಿಡ್ತೀನಿ.
ಹಾ ಹಾ
ಸೊ ಇಷ್ಟಕ್ಕಿಷ್ಟೇ ನಾನು ಇದು ಮಾಡ್ತಾಯಿರೋದು.
ಹಾ
ಸೊ ಅಗೇನ್ ಬಂತು, ಫೋನ್ ಬಂತು.
ಹಾ
ನಾನು ಯಾರ ಹತ್ರ ಹೆಂಗೆ ಮಾತಾಡೋದು ಅಂತ ಗೊತ್ತಿಲ್ಲ ನನಗೆ.
ಹ್ಮ್
ಸೊ ಅಗೇನ್ ಸಾರ್ ಬಂದು ಗೈಡ್ ಮಾಡ್ತಾರೆ, ಮಂಜು ನಿನಗೆ ಎಲ್ಲಿ ನಿನಗೆ ಚಾನ್ಸ್ ಸಿಕ್ಕಿದೆ ಗೊತ್ತಾ ಇವಾಗ ಅಂತ.
ಹ್ಮ್ ಹ್ಮ್
ಸರ್ ಗೊತ್ತಿಲ್ಲ ಶಶಾಂಕ್ ಗೊತ್ತಾ ಅವ್ರಿಗೆ ಅವ್ರ ಬಗ್ಗೆ? ಸರ್ ಗೊತ್ತಿಲ್ಲ sir.
Hmm
One of the awarded award ನಾವು ಸಿನಿಮಾ ತೊಗೊಂಡ್ರೆ ಅವಾರ್ಡ್ ಬಂದೇ ಬರುತ್ತೆ ಆ ಸಿನಿಮಾಗೆ.
ಸೂಪರ್. ಹಾಂ
ಆ ಥರ ಒಂದು ಡೈರೆಕ್ಟ್ರು, ತುಂಬ ಸೂಪರ್ ಡೈರೆಕ್ಟ್ರು.
ಹಾಂ ಹಾಂ
ನೀನು ಇಲ್ಲೇನು ಕಲ್ತ್ಕೊಂಡಿದ್ಯಾ ಇದನ್ನೆಲ್ಲ ಮರ್ತ್ಬಿಟ್ಟು ಅಲ್ಲೋಗು, ಹೊಸ್ದಾಗಿ ಏನೋ ಕಲ್ತ್ಕೊಡ್ತಾರೋ ಕಲ್ತ್ಕೊಂಡು ಬಾ ನೀನು.
ಹಾಂ ಹಾಂ
ಒಂದೊಂದು ಯೂನಿವರ್ಸಿಟಿ ಒಂದೊಂದನ್ನ ಕಲ್ತ್ಕೊಡುತ್ತೆ. ಸೊ ಅದರಲ್ಲೇ ಹೌದು.
ಇನ್ನು ಮತ್ತೊಂದು ಡಾಕ್ಟ್ರೇಟ್ ಇದು. ಹಾಂ ಹಾಂ ಹಾಂ
ಸೊ ಅಗೇನ್ ಹೋಗ್ತಾ ಇದೆ, ಸರ್ ಏನು ಮಾಡೋದು ಅಂತ ಹೇಳ್ಬಿಟ್ಟು ನಮಗೆ ಡೇಟಾ ಮಾಡೋಕೆ ಬಂದಿಲ್ಲ. ನಮ್ಮ ಕಾ ಪಿಕ್ಚರ್ ಪ್ರವೀಣ್ ಅವರು ನಮಗೆ ಬಂದ್ಬಿಟ್ಟು ಮ್ಯಾನೇಜರ್, ಅವ್ರನ್ನೇ ಇಟ್ಟರು.
ಹಾಂ
ಸರ್ ಹೆಂಗೆ ಮಾತಾಡೋದನ್ನ ಪ್ರವೀಣ್ ಇದ್ದರು. ಪ್ರವೀಣ್ ಸ್ವಲ್ಪ ಮಂಜು ಅವ್ರು ಸ್ವಲ್ಪ ಗೈಡ್ ಮಾಡಿರಿ ಅಂತ.
ಹಾಂ
ಓಕೆ, ಎಲ್ಲ ಫುಲ್ ಸೆಟ್ಟಿಂಗ್ ಎಲ್ಲ ಮಾಡಿಕೊಟ್ರು. ಪೇಮೆಂಟ್ ಗೇಮೆಂಟ್ ಎಲ್ಲ ಮಾತಾಡಿ ಎಲ್ಲ ಮಾಡಿ ಸೆಟ್ಟಿಂಗ್ ಮಾಡಿಕೊಟ್ರು. ಶಶಾಂಕ್ ಸರ್ನ ಮೀಟ್ ಮಾಡಿ ಹೋಗ್ತಾ ಇದ್ದೀನಿ ರೀ. ಹಾಂ ಬನ್ರಿ ಕೂತ್ಕೊಂಡ್ರೆ ಅಂದರು. ನಾನು ಏನು ಇಷ್ಟು ಕ್ಯಾಶುವಲ್ ಆಗಿದಾರಲ್ಲ ಇವರು, ಏನೋ ಸ್ಟ್ರಿಕ್ಟ್ ಆಗಿರ್ತಾರೆ ಅಂದ್ಕೊಂಡಿದ್ದೆ ಅಂತ.
ಹಾಂ
ಆಮೇಲೆ ಒಂದು ಚಿಕ್ಕ ರಿಹರ್ಸಲ್ ನೋಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸರಿ ಸರ್ ನೋಡೋಣ. ಡೈಲಾಗ್ ಕೊಟ್ಟರು, ಸಣ್ಣ ಡೈಲಾಗೆ. ಹೊಸ್ದಾಗ ಹೋಗಿದ್ದ ತಕ್ಷಣ ಕೋಟೆ ಮಾತಾಡೋದು ಎಲ್ಲಿ ಮಾತಾಡೋದು ನಾವು ಫಸ್ಟೇ ಗೊತ್ತಲ್ಲ, ಯಾವ ತಲೆ ಇಟ್ಕೊಳಲ್ಲ, ನೀವೇ ತಲೆ ಹಂಗೆ ಹೋಗ್ತಾ ಇತ್ತು.
ಹಾಂ ಕರೆಕ್ಟ್. ಹಾಂ
ಪ್ರೊಡ್ಯೂಸರ್ಗೆ ಲೈಟಾಗೆಲ್ಲ ಡೌಟ್ ಬಂತು, ಇವರು ಮಾಡ್ತಾರಾ ಇಲ್ವಾ ಅಂತ.
ಅಯ್ಯೋ.
ನನ್ಗೆ ಗೊತ್ತಿಲ್ಲ ಅವರೇ ಪ್ರೊಡ್ಯೂಸರ್ ಅಂತ.
ಹಾಂ
ಅವ್ರು ಹೆಂಗ್ ಬಂದವ್ರೆ, ಸ್ಮಾರ್ಟಾಗಿ ಟಿ ಶರ್ಟ್ ಗೀ ಶರ್ಟ್ ಹಾಕೊಂಡು ಫುಲ್ ಜೋ ಥರ ಬಂದ್ಬಿಟ್ಟಿದಾರೆ ಅವರು.
ಹಾಂ
ಯಾವ ಪ್ರೊಡ್ಯೂಸರ್ ಈ ಥರ ಬರ್ತಾರೆ, ಸರಿ ಬಿಡು. ಆಮೇಲೆ ನೋಡಿದೆ ಮೋಸ್ಟ್ಲಿ ಇವ್ರು ಯಾರೋ ಫ್ರೆಂಡ್ ಇರಬೇಕು, ಶಶಾಂಕ್ ಸರ್ ಫ್ರೆಂಡ್ ಇರಬೇಕು, ಬಂದವ್ರು ನೋಡೋರೆ.
ಹ್ಞೂ ಹ್ಞೂ
ಸೊ ಅದನ್ನೆಲ್ಲ ಆಯಿತು. ಸರಿ ಮೇಲೆ ಕುತ್ಕೊಂಡ್ವಿ. ಆಮೇಲೆ ಎಲ್ಲವ್ರು ಡೌಟ್ ಇತ್ತು, ಇವ್ರು ಮಾಡ್ತಾಯಿಲ್ಲ, ಇನ್ನೊಂದು ಸ್ವಲ್ಪ ನೀವು ಆ್ಯಕ್ಟಿಂಗ್ ಕ್ಲಾಸಲ್ಲಿ ಹೋಗ್ಬೇಕು ಹಂಗಿದ್ರು.
ಹ್ಞೂ
ಸರ್ ಹೋಗ್ತೀನಿ ಸರ್, ಖಂಡಿತ ಹೋಗ್ತೀನಿ ಸರ್, ಅದ್ರಲ್ಲಿ ಅಭ್ಯಂತರ ಇಲ್ಲ, ಯಾಕಂದರೆ ಎಲ್ಲ ಕಲಿಬೇಕಂದ್ರೆ ಹೋಗ್ಬೇಕು, ಪಾಠಶಾಲೆಗೆ ಹೋಗ್ಲೇಬೇಕು, ಕಲಿತೀನಿ ಸರ್ ಅಂದ್ಬಿಟ್ಟು.
ಹ್ಞೂ
ಆಮೇಲೆ ಎಲ್ಲ ಮುಗೀತು. ಫಿಕ್ಸ್ ಮಾಡಿದ್ರು, ಮಂಜು ಈ ಥರ ಒಂದು
ನೋಡಿ ಭೀಮಾ ಭೀಮಾ ಸಿನಿಮಾ ಇದೆಲ್ಲ ತೋರ್ಸಿರೋದು ಭೀಮಾದಲ್ಲಿ ನೀವು?
ಹಾಂ, ಇದೇನೆ ಇದೇನೆ ಇದೇನೆ. ಹೋಗ್ಲಿ, ಇನ್ನೂ ಅಷ್ಟು ದೂರ ಹೋಗಿ ಸೌಂಡ್ ಬರುತ್ತೆ.
ಹೌದು ಹೌದು ಹೌದು.
ಎಸ್, ಮುಗಿಯುತ್ತೆ, ಎಲ್ಲ ಹೋಗ್ತೀವಿ, ಎಲ್ಲ ಫಿಕ್ಸ್ ಆಗುತ್ತೆ. ಅಗೇನ್ ಶಶಾಂಕ್ ಸಾರು ಏನು ಹೇಳಿದ್ರಪ್ಪ, ನಮ್ಮ ದುನಿಯಾ ವಿಜಯ್ ಅವರು ಏನು ಹೇಳಿದ್ರು? ಸರ್, ಈ ಥರ ನೀವು ತುಂಬ ಒಳ್ಳೆ ಡೈರೆಕ್ಟ್ರು, ಅವಾರ್ಡೆಡ್ ಫಿಲಮ್ ಎಲ್ಲ ಮಾಡಿದ್ದೀರಾ. ಹೌದಾ, ಹೇಳಿದ್ರಾ ಅಂದ್ರು. ಹೌದು ಹೇಳಿದ್ರು ಸರ್ ಅಂತ ಹೇಳ್ಬಿಟ್ಟು ಅಂದೆ. ನನಗೆ ಎಲ್ಲೋ ಒಂದು ಕಡೆ ಭಯ, ನಾವು ಏನೋ ಓವರ್ ಆಕ್ಟಿಂಗ್ ಮಾಡಿದ್ರೆ ಓವರ್ ಆಕ್ಟಿಂಗ್ ಮಾಡ್ತಾರೆ, ಆಕ್ಟಿಂಗ್ ಏನು ಮಾಡಿಲ್ಲ ಆಕ್ಟಿಂಗ್ ಬರಲ್ಲ ಅಂದ್ಬಿಡ್ತಾರೆ, ಹೆಂಗ್ ಮಾಡೋದು ಇವ್ರ ಹತ್ರ ಅಂತ ಹೇಳ್ಬಿಟ್ಟು. ಯಾವಾಗಲೂ ದುನಿಯಾ ವಿಜಯ್ ಅಂತ ಕೇಳೋರು, ಸಿನಿಮಾದಲ್ಲೇ ಆ ಕ್ಯಾರೆಕ್ಟ್ರು ಹೆಂಗಿರ್ತಾನೆ, ಅವ್ನು ಏನಾಗಿರ್ತಾನೆ, ಅವನದು ಚಟುವಟಿಕೆಗಳು ಏನು ಅದನ್ನು ಕೇಳ್ಕೊಂಬಿಡು ಫಸ್ಟು, ಅವ್ನು ಏನಾಗಿರ್ತಾನೆ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ಒಂದು ಹಿಂಟು ಸಿಕ್ತು ನಮಗೆ, ಈ ಥರ ಅಂತ ಹೇಳ್ಬಿಟ್ಟು. ಸೊ ಎಸ್ ಬ್ರದರ್ ನಮಸ್ತೆ, thank you thank you thank you. Chill ಮಾಡಿ. Happy Diwali, happy Diwali bro, bye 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 bye.
Super super sir.
ಗಂಟೆ ಸೌಂಡ್ ಕೇಳಿಸ್ತಾ ಇತ್ತು, ಅದು ಕಳಿಸ್ಬಿಟ್ಟೆ. ಸೊ ಎಲ್ಲ
ಏ ಇರ್ಲಿ ಇರ್ಲಿ ಸರ್, ಇದೇ ಅಲ್ವಾ ನಿಮ್ಗೆ ಫಸ್ಟ್ ಬಂದ ತಕ್ಷಣ ಅದೇ ಹೇಳಿದ್ರಲ್ಲ ನೀವು.
ಹೌದು. ಸೊ ಎಲ್ಲ ಮುಗೀತು, ಓಕೆ, ಎಲ್ಲೋ ಒಂದ್ ಕಡೆ ಮಾಡ್ಬೋದು ಅಂತ ಹೇಳ್ಬಿಟ್ಟು.
ಹ್ಮ್.
ಅಗೇನ್ ನಾನು ರಿಹರ್ಸಲ್ ಡೇಟ್ ಕರೆದಿದ್ರು.
ಹ್ಮ್.
ಒಂದು ಯಾವಾಗಲೂ ಶೇರ್ ಮಾಡ್ಕೊತದ್ದೆ ನಮ್ಮ ಭೀಮಾ ಸಿನಿಮಾದಲ್ಲಿರೋ ಇವ್ರನ್ನೆಲ್ಲ ಏಡೀಸ್ ತುಂಬ ವರ್ಕ್ ನನಗೋಸ್ಕರ ತುಂಬ ಕಷ್ಟಪಟ್ಟರು ಅವರು, ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲಾರು.
ಹ್ಮ್. ಹ್ಮ್. ಹ್ಮ್.
ಸರ್ ಈ ಥರ ರಿಹರ್ಸಲ್ ಕರೆದವ್ರೆ, ರಿಹರ್ಸಲ್ ಕರೆದವರಾ?
ಹ್ಮ್. ಹ್ಮ್.
ಸರಿ ಸರ್, ಹೋಗಿ ಹೋಗಿ ನೋಡಿ ಏನಿರುತ್ತೋ ನಮಗೂ ಐಡಿಯಾ ಇಲ್ಲ, ಅದೆಲ್ಲ ಹೋಗ್ಬೇಕು ಸರ್, ಇಂಪಾರ್ಟೆಂಟು ಅಂತಂದ್ರು.
ಅವ್ರ ಅದನ್ನ ವರ್ಕ್ಶಾಪ್ ಅಂತಾರೆ.
ಯಾವುದೋ ನನಗೆ ಒಂದು ಕಡೆ ಹೇಳಿದ್ರು ಈ ಥರ ಅದನ್ನ ಮಾಡಿಸ್ತಾರ, ನೀವು ಆಲ್ರೆಡಿ ವಿಲನ್ ಅಲ್ವಾ ನೀವು ಅಂದರು.
ಹ್ಮ್.
ನಾನು ಇಲ್ಲ, ನನಗೆ ಸರ್ ಏನೋ ಅನ್ಕೊಳ್ಳಿ, ಭೀಮಾ ಆಫ್ಟರ್ ಭೀಮಾ ಎಲ್ಲ ಬಂದ್ಬಿಟ್ಟು ನನಗೆ ಅಷ್ಟೆಲ್ಲ ಈ ಥರ ಇರ್ಬೇಕು, ಆ ಥರ ಇರಬೇಕು, ನನಗೆ ಇವಾಗಲೂ ಇಲ್ಲ, ಅದು ಮುಂದೆನೂ ಬರೋದಿಲ್ಲ ಅದು. ಅವ್ರದ್ದು ಏನೋ ಒಂದು ಏ ಹಂಗಿರ್ಬೇಕು ಅಂತ, ನಾ ಹೆಂಗಿದ್ರು ಅಲ್ಲಿ ತಿನ್ನಕ್ಕೆ ಇಲ್ಲೇ ಬರಬೇಕು, ಬರಲೇಬೇಕು ಅಲ್ಲಿ, ಸರಿ ಬಿಟ್ಟು ನೋಡ್ಕೊಳ್ಳೋಣ ಅಂತ.
ಕರೆಕ್ಟ್ ಕರೆಕ್ಟ್.
ಆಮೇಲೆ ರಿಹರ್ಸಲ್ ನಾನು ಹೋಗ್ತೀನಿ, ಏನು ರಿಹರ್ಸಲ್ ಮಾಡ್ತಾರೆ ಇವರು ಅಂತ, ಸೀನ್ ಹೇಳ್ತಾರೆ, ಸೀಕ್ವೆನ್ಸ್ ಹೇಳ್ತಾರೆ, ಈ ಥರ ಈ ಥರ ಈ ಥರ ಮಾಡು ಅಂತ ಎಲ್ಲ ಮಾಡಿದಾಗ ನನಗೇನು ಅರ್ಥ ಆಗಿಲ್ಲ ಸರ್. ಅಂದರೆ ಅಲ್ಲೊಂದು ಕೂತ್ಕೊಂಡ್ಬಿಡ್ತು ಡೈಲಾಗು ಸೀಕ್ವೆನ್ಸು ಅಲ್ಲಿ ಕೂತ್ಕೊಂಡ್ಬಿಡ್ತು ನನಗೆ ಮೈಂಡಲ್ಲಿ. ನಾನು ಅಲ್ಲಿ ಕ್ಯಾಮ್ರಾ ಮುಂದೆ ಹೋದ ನನಗೆ ತುಂಬ ಈಸಿ ಅನ್ಸ್ಬಿಡ್ತು. ಅವಾಗ ಶಶಾಂಕ್ ಸರ್ ಗ್ರೇಟು, ಓ ಏನಪ್ಪ ಈ ಥರ ಕಲ್ತ್ಕೊಂಡ್ಬಿಟ್ರಲ್ಲಪ್ಪ ಇವರು ಅಂತ ಅವಾಗ ಅರ್ಥ ಮಾಡೋ ರಿಹರ್ಸಲ್ಗೆ ಇಷ್ಟು ಪವರ್ ಇದೆ ಅಂತ ಹೇಳ್ಬಿಟ್ಟು.
ಹೆಂಗ್ ಕೆಲಸ ತೆಗ್ತಾರಲ್ಲಪ್ಪ ಅವರು ಅಂತ.
ಎಲ್ಲ ಚಿಕ್ಕ ಆರ್ಟಿಸ್ಟ್ ಆಗಲಿ ದೊಡ್ಡ ಆರ್ಟಿಸ್ಟ್ ಆಗಲಿ ಒಂದು ರಿಹರ್ಸಲ್ ಅಂತ ಒಂದು ಮಾಡಿದ್ರೆ ಎಲ್ಲೋ ಒಂದು ಕಡೆ ಅವರು ಅಂದರೆ ಇವಾಗ ಲೈಟಿಂಗ್ಸ್ ಮ್ಯಾನ್ ಇಂದ ಹಿಡಿದು ಕ್ಯಾಮ್ರಾ ಮ್ಯಾನು ಮತ್ತು ಡೈರೆಕ್ಟರ್ ಸಾರು ಅವರೆಲ್ಲಾರ್ದು ಟೈಮು ನಾವು ಅಲ್ಲಿಂದ ನಾವು ವೆಚ್ಚ ಮಾಡ್ಬೋದು ಅಲ್ಲೇ.
ಸೂಪ್ ಕರೆಕ್ಟ್ ಅಲ್ವಾ ಸರ್? ಕರೆಕ್ಟ್.
ಅಲ್ಲಿ ಯಾರ ಟೈಮು ನಾವು ತಿಂದೆ ಅವರ ಟೈಮ್ನು ಅವ್ರ ಕೆಲಸ ಮುಗಿಸ್ಬಿಟ್ರೆ ಅವ್ರು ಟೆಕ್ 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 ಹೋಗ್ಬಿಟ್ರೆ ಸ್ವಲ್ಪ ಈಸಿ ಅನಿಸುತ್ತೆ ಅನ್ನೋದು.
ಅಗೇನ್ ಮತ್ತೆ ನಾವು ಅಲ್ಲಿ ಕುತ್ಕೊಂಡು ಮಾತಾಡ್ದವಲ್ಲ, ರಜನಿಕಾಂತ್ ಸರ್ ಮತ್ತೆ ಕಮಲ್ ಹಾಸನ್ ಸರ್ ಫೋನಲ್ಲಿ ಆಗಿತ್ತಲ್ಲ, ಆತ ರಿಹರ್ಸಲ್ ಮಾಡ್ರೆ ಏನಾಗುತ್ತೆ ಅಂತ.
ಎಸ್, ಎಸ್, ರಿಹರ್ಸಲ್ ಏನಂತ ಹೇಳ್ಬಿಟ್ಟು ರಿಹರ್ಸಲ್ ಮಾಡ್ಸೋದು, ರಿಹರ್ಸಲ್ ಇಲ್ಲ ಅದು. ಕ್ಯಾಮ್ರಾ ಫಿಯರ್ ಹೋಗೋದಿಕ್ಕೆ ಎಲ್ಲ ಇಟ್ಬಿಟ್ಟು ಕ್ಯಾಮ್ರಾ ಡೈಲಿ ಬಂದು ನನ್ಗೆ ವರ್ಕ್ಶಾಪ್ ಅದು. ನೀವು ಹೇಳೋದು ವರ್ಕ್ಶಾಪ್ ಆ ಥರ. ನನ್ಗೆ ಗೊತ್ತಿಲ್ಲ ಅದು ರಿಹರ್ಸಲ್ ಅಂತ. ಅದು ರಿಹರ್ಸಲ್ ಅಂತ ಗೊತ್ತಾಗಿದ್ದು ಇಲ್ಲಿ. ಅದ್ರ ಹೆಸರು ರಿಹರ್ಸಲ್ಲು. ಓ, ಇದನ್ನೇ ಮುಂಚಿತವಾಗಿ ಮಾಡೋದು. ಅದನ್ನ ಅಲ್ಲಿ ಮಾಡಿದ್ರು ಅಲ್ಲಿ, ಅದನ್ನ ಮೈಂಡಲ್ಲಿ ಇಟ್ಕೊಂಡಿಲ್ಲ. ಯಾಕಂದ್ರೆ ಸಾರ್ ಒಂದು ಹೇಳೋರು, ಆರ್ಟಿಸ್ಟ್ ನಾವಲ್ಲಿ ಕಂಫರ್ಟಬಲ್ ಇಕ್ಕೋಬೇಕು ಅಂತ. ದುನಿಯಾ ಸರ್ ಅವಾಗ ಅವಾಗ ಹೇಳೋರು. ಅದನ್ನ ಎಲ್ಲಿ ನಾನು ನೋಡಿದೆ ಅಂದ್ರೆ ಸೆಟಲ್ ನೋಡಿದೆ. ಅವ್ರಿಗೆ ಬಂದ್ಬಿಟ್ಟು ಮನೆಯವರು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರು. ಅವ್ರು ನೋಡ್ತಾ ಇದ್ರು, ಕೆಳಗಡೆ ಗ್ಯಾರೇಜ್ ಪಕ್ಕ ಒಂದು ಟೀ ಅಂಗಡಿ ಇದ್ದಿರುತ್ತೆ, ಒಂದು ಒಂದು ಅಮ್ಮ ಇರುತ್ತೆ. ಒಬ್ರು ಆಕ್ಟರ್ ಇಲ್ಲ ಅವರು, ಮನೆಯವರು ಅವರು. ಕರ್ದಿ, ಅಮ್ಮ ಈ ಥರ ಇಲ್ಲಿ ನಿಂತ್ಕೊಳ್ಳಿ, ಮುಸ್ಲಿಂ ಅವರು. ಅವ್ರು ಕರ್ದಿ ಅವ್ರು ಅವ್ರ ಹಿಂದಿಯಲ್ಲಿ ಅವ್ರಿಗೆ ಹೇಳಿ ಅವ್ರಿಗೆ ಆ ಅಮ್ಮನಿಗೆ, ಅಮ್ಮ ಈ ಥರ ಈ ಥರ ಮಾಡಿ ಸರ್. ಒಂದು ಸೀನು ಅಚ್ಯುತ್ ಸರ್ ಬಂದು ನಾನು ಫಸ್ಟ್ ಹೊಡಿತಾರೆ. ಯಾಕಂದ್ರೆ ಅವ್ರ ಮಗ ತೀರ್ಕೊಂಡಿರ್ತಾನೆ. ಅಚ್ಯುತ್ ಸರ್ ಬಂದು ನಾನು ಹೊಡಿತಾರೆ. ಅವಾಗ ಬಂದ್ಬಿಟ್ಟು ಇದನ್ನ ಕಾರಣ ಯಾರು ಅಂತ ಕೇಳಿದಾಗ ಒಂದು ಅಮ್ಮ ಬಿಕ್ಕಿ ಬಿಕ್ಕಿ ಹತ್ಕೊಂಡು ಅವನೇ ಅಂತ ಕೈ ತೋರಿಸುತ್ತೆ. ಆ ಅಮ್ಮನೇ ಅದು. ನಮ್ಗೇನೆ ಮುಜುಗರ, ನಾವು ಆ್ಯಕ್ಟ್ರು, ನಾವೇ ಮುಜುಗರ ಪಡ್ತಾ ಇದ್ದೀವಿ. ಆ ಅಮ್ಮ ಏನಿಲ್ಲ, ಆ ಅಮ್ಮ ಅದೊಂಥರ ಆಗ್ಬಿಟ್ಟು ನನಗೆ. ಓ, ಹೋಮ್ವರ್ಕು ಇದು ಅಂದ್ರೆ ಈ ಥರನೇ ಅವ್ರಿಗೆಲ್ಲ ಮಾಡಿಸ್ಬೇಕು ಅನ್ನೋದು.
ಅವ್ರ ಸಿನಿಮಾಗಳು ನೋಡಿದೀರಾ?
ಹಾ?
ಅವ್ರ ಸಿನಿಮಾಗಳು ನೋಡಿದೀರಾ?
ಯಾರು?
ಶಶಾಂಕ್ ಸರ್ದು.
ಸರ್, ನಾನು ಯಾವ ಸಿನಿಮಾ ನೋಡಿಲ್ಲ ಸರ್.
ಈಗ ನೋಡಿ ದಯವಿಟ್ಟು.
ಸೀರಿಯಸ್ ಆಗಿ ಈ ಸರ್ ಏನು ಅನ್ಕೊಳ್ಳಿ, ಇವಾಗ ಬರೋ ಕನ್ನಡ ಸಿನಿಮಾ ಎಲ್ಲ ಸಿನಿಮಾ ನೋಡ್ತಾ ಇದೀನಿ ಸರ್.
Super super.
ಯಾಕಂದ್ರೆ ಸಾರ್ ಹೇಳ್ಬಿಟ್ರು, ಮಂಜು ಇನ್ಮೇಲೆ ನೀನು ಎಲ್ಲ ಫಾಲೋ ಅಪ್ ಮಾಡಬೇಕು, ಡೈರೆಕ್ಟರ್ಸು, ಮ್ಯೂಸಿಕ್ ಡೈರೆಕ್ಟರ್ಸು, ಆಕ್ಟರ್ಸು ಹೆಸರು ಎಲ್ಲ ನೀನು ತಿಳ್ಕೊಬೇಕು.
ಹೌದು.
ದೊಡ್ಡ ದೊಡ್ಡವ್ರದ್ದು ಕಿವಿಗೆ ಬೀಳ್ತಾ ಇರುತ್ತೆ, ಓಕೆ. ಅಪ್ಕಮಿಂಗ್ ನಿನ್ ತರ ಆರ್ಟಿಸ್ಟ್ ಬರ್ತಾ ಇರ್ತಾರೆ.
ಇಲ್ಲಿ ಕೂರೋಣ ಸರ್, ಚೆನ್ನಾಗಿದೆ ಜಾಗ.
ಎಸ್, ಅಪ್ಕಮಿಂಗ್ ಆರ್ಟಿಸ್ಟ್ ಬರ್ತಾ ಇರ್ತಾರೆ, ಅವ್ರದ್ದೆಲ್ಲ ಬಂದ್ಬಿಟ್ಟು ನೀನು ಒಂಚೂರು ಹೋಮ್ವರ್ಕ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ರು. ಇವಾಗ ಎಲ್ಲ ಸಿನಿಮಾ ನೋಡ್ತಾ ಇದ್ದೀನಿ ಸರ್.
ಸೂಪರ್. ಕೃಷ್ಣಲೀಲಾ ಅಂತ ಒಂದು ಸಿನಿಮಾ ಇದೆ.
ಯಾರು ಸರ್?
ಶಶಾಂಕ್ ಸರ್.
ಶಶಾಂಕ್ ಸರ್ದು, ಓಕೆ ಓಕೆ ಓಕೆ.
Fabulous cinema.
ಹಾಂ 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 ಹಾಂ
ಅವರು ಒಂದು ಪೊಲೀಸ್ ಸ್ಟೇಷನ್ ಕುತ್ಕೊಂಡು ಕತೆ ಬರೆದು, ಅವ್ರು ಹೆಂಗಂದ್ರೆ, ನಾನು ಮೊನ್ನೆ ಒಂದು ರಿವ್ಯೂಲಿ ಹೇಳ್ಕೊಂತ ಇದ್ದೆ, ಈ ಮಧ್ಯಮ ವರ್ಗ ಮಿಡಲ್ ಕ್ಲಾಸ್ ಅಲ್ಲಿ ಇರುವಂತ ಹೀರೋಗಳು ಇರ್ತಾರಲ್ಲ, ಕತೆ ಕತೆ ಈಗ ನೀವು ಹೇಳಿದ್ರಲ್ಲ, ಎಷ್ಟು ನಿಮ್ದು ಎಷ್ಟು ಖುಷಿ ಆಯ್ತು ನಿಮ್ಗೆ ಅಂದ್ರೆ, ನನಗೆ 4 ಜನ ಅಕ್ಕಂದ್ರು ನನಗೆ, ಅವ್ರನ್ನ ನಾನು ನೋಡ್ಕೊಂಡಿದ್ದೀನಿ, ಅವರೆಲ್ಲ ಮದುವೆ ನೋಡಿದ್ದೀನಿ ನಾನು ಎಲ್ಲ.
ಹ್ಞೂ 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 ಹೌದು.
ಅದು ಕೃಷ್ಣಲೀಲಾ ಸಿನಿಮಾದಲ್ಲೂ ಅಗೇನ್ ಇದೇ ತರದ್ದು, ಒಬ್ಬ ಡ್ರೈವರು.
ಎಸ್, ಓ ಓಕೆ ಓಕೆ ಓಕೆ
ಏನ್ ಚೆನ್ನಾಗಿದೆ ಗೊತ್ತಾ ಸರ್ ಸಿನಿಮಾ ಅದು, ಸಕ್ಕ ಸಿನಿಮಾ, 100 ಸಿನಿಮಾ ಅದು.
ಹಾಂ ಹಾಂ ಹ್ಞೂ ಹ್ಞೂ
ಕೃಷ್ಣನ್ ಲವ್ ಸ್ಟೋರಿ ಆದ್ಮೇಲೆ ಬಂದ ಸಿನಿಮಾ ಅದು, ವಂಡರ್ಫುಲ್ ಸಿನಿಮಾ. ಇದು ಮತ್ತೊಂದು ವಂಡರ್ಫುಲ್ ಸಿನಿಮಾ, ಸಖತ್ ಅದ್ಭುತ ಆಗಿತ್ತು ಸಿನಿಮಾ ಅದು.
ಹ್ಞೂ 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 ಹ್ಞೂ
ಅದು ನ್ಯಾಚುರಲ್ ಆಗಿ ತೆಗ್ದಿರೋ ಸಿನಿಮಾ, ದಯಮಾಡಿ ನೋಡಿ ನೀವು,
ಸೊ ಖಂಡಿತ ನೋಡ್ತೀನಿ ಸರ್, ಫಾಲೋ ಅಪ್ ಮಾಡ್ತೀನಿ. <laughs> ಕಟ್ಟಲಿಲ್ಲ, ನಾನು ನೋಡೇ ನೋಡ್ತೀನಿ.
ಖಂಡಿತ ನೋಡಿ, ಸಖತ್ತಾಗಿದೆ ಸಿನಿಮಾ.
ನಾನು ಹೆಂಗೋ ಓಟಿಟಲ್ಲಿ ಇದಿರುತ್ತೆ ಸುಮ್ಮನೆ.
ಏ OTT ಯೂಟ್ಯೂಬ್ ಅಲ್ಲೇ ಸಿಗುತ್ತೆ ಅಂತ ಕಾಣುತ್ತೆ ಮೇ ಬಿ ಅದು, ಅದೊಂದು ಸಿಗುತ್ತೆ.
ಹಾಂ, ಓಕೆ, ಅದೊಂದು ಸಿಗುತ್ತೆ ನಮ್ಮ, ಖಂಡಿತ ನೋಡ್ತೀನಿ ಸರ್ ಅದನ್ನ, ನೋಡೇ ನೋಡ್ತೀನಿ.
ಆಮೇಲೆ ಇದು ನೋಡಿದ್ರೆ ನೀವು ಈಗ ಏನ್ ನಿಮ್ಮ ಬ್ರಾಟ್ಗಿಂತ ಬಿಫೋರ್ ಒಂದು ಸಿನಿಮಾ ಬಂತು,
ಯಾರು ಸರ್? ಇವು ಸಾರ್ದು ರಾಮ.
ಕೌಸಲ್ಯ ಸುಪ್ರಜಾ ರಾಮ ಅಂತ.
ಹಾಂ, ನಿನ್ನೇನು ಹೇಳ್ತಾ ಇದ್ರು ಸರ್.
ಒಬ್ಬ ಹೀರೋಗೆ ಎಷ್ಟು ಶೇಡ್ ಮಾಡ್ಬೋದು, ಅಥವಾ ಒಬ್ಬ ಹೀರೋಯಿನ್ ಎಷ್ಟು ಚೆನ್ನಾಗಿ ತೋರಿಸ್ಬೋದು, ಒಂದು ಹೀರೋಯಿನ್ ನಟನೆ ಎಷ್ಟು ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ನೀವು
ಹ್ಞೂ
ಕೃಷ್ಣನ್ ಲವ್ ಸ್ಟೋರಿಯಲ್ಲಿ ರಾಧಿಕಾ ಪಂಡಿತ್ ಅವರ ಆಕ್ಟಿಂಗ್.
Okay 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 okay.
ಅವರು ನೀರನ್ನ ಒಯ್ಕಂತಾರೆ ತಲೆ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಸರ್, ನಾನು ತುಂಬಾ ಫಾಲೋ ಮಾಡಿದ್ನವರು ಸಿನಿಮಾಗಳು ಹೇಳ್ತಾ ಇರೋದು.
ಹೌದು ಸರ್, ಓಕೆ.
ಏ ಫ್ಯಾಬುಲಸ್ ಸಿನಿಮಾಗಳು, ಫ್ಯಾಬುಲಸ್ ಫ್ಯಾಬುಲಸ್.
ಹ್ಞೂ ಹ್ಞೂ ಹ್ಞೂ
ಅವ್ರ ಆಕ್ಟಿಂಗ್ ಎಷ್ಟು ಸಖತ್ತಾಗಿದೆ ಅಂದ್ರೆ, ಮೊಗ್ಗಿನ ಮನಸ್ಸು ಆದ್ಮೇಲೆ ಮತ್ತೆ ಒಂದೊಂದು ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಅವರು ಬೇಜಾರಾಗಿ ಒಂದು ಫ್ರಸ್ಟ್ರೇಷನ್ ಸೀನ್ ತೆಗೆದಿದ್ದಾರೆ ಯಾರು, ರಾಧಿಕಾ ಮೇಡಮ್ ಅವರು.
ಹ್ಞೂ ಹ್ಞೂ ಓಕೆ.
ತುಂಬಾ ಚೆನ್ನಾಗಿದೆ. ಆ ಥರ ಅಂದ್ರೆ ನೀವು ಅವ್ರ ಜೊತೆ ಕೆಲಸ ಮಾಡೋದು ಎಷ್ಟು ಕಲಿಕೆಯೋ ಹಾಗೆ ಅವ್ರ ಸಿನಿಮಾ ನೋಡೋದು ಒಂದು ಕಲಿಕೆ.
ಸೀರಿಯಸ್ ಆಗಿ ಸರ್, ಅಂದರೆ ನನಗೆ ಶಶಾಂಕ್ ಸರ್ ಜೊತೆ ಸಾರು ಅಷ್ಟೇನು ಪ್ರೆಷರ್ ಅಂತ ಹೇಳಿಲ್ಲ ನನಗೆ.
ಹ್ಮ್ ಹ್ಮ್
ದುನಿಯಾ ಸಾರು ಅವ್ರ ಬಗ್ಗೆ ಹೇಳಿಲ್ಲ.
ಅವ್ರು ಜರಾಸಂಧ ಅಂತ ಸಿನಿಮಾ ಮಾಡಿರ್ತಾರೆ ಅವ್ರ ಜೊತೆಗೆ.
ಹೌದು, ಹಾಂ ಹಾಂ, ಓಕೆ ಓಕೆ ಓಕೆ.
ಹ್ಮ್ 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 ದುನಿಯಾ ವಿಜಯ್ ಸರ್ ಅವರು.
ಅವಾಗೇನು ಅಗೇನ್ ಅವ್ರ ಬಗ್ಗೆ ನನಗೆ ಈ ಥರ ಮಾಡ್ತಾರೆ ಆ ಥರ ಅದೆಲ್ಲ ಹೇಳಿಲ್ಲ ನನಗೆ. ಯಾಕಂದರೆ ಅದು ಮುಂಚಿತವಾಗಿ ಹೇಳ್ಬಿಟ್ರೆ ಎಲ್ಲೋ ಒಂದು ನರ್ವಸ್ ಇದಾಗುತ್ತೆ ಅಂತ ಹೇಳ್ಬಿಟ್ಟು. ಸಾರು ಅಷ್ಟೇ ಭಯಂಕರ ಕಂಫರ್ಟಬಲ್. ಶಶಾಂಕ್ ಸಾರು ಅಷ್ಟೇ, ಅವರು ಹೇಳ್ಕೊಡೋ ಜಾನರೇ ಬೇರೆ ಥರ ಇರುತ್ತೆ ಸರ್. ಆ್ಯಕ್ಚುಲಿ ಹೇಳೋಕೆ ಹೋದರೆ ನೀವು ಯೂನಿವರ್ಸಿಟಿಯಲ್ಲಿ ಓದೋ ಥರನೇ ಇರುತ್ತೆ ಅದೂ.
ಹ್ಮ್ ಹ್ಮ್ ಹ್ಮ್
ಮತ್ತು ಏನು ಒಂದು ಬೇಜಾರಂದರೆ ನಾವೇನೇ ಇಂಪ್ರೂವ್ಮೆಂಟ್ ಮಾಡ್ತೀವಿ, ನಾನು ರಮೇಶ್ ಇಂದ್ರ ಸಾರು ಯಾವಾಗಲೂ ಕಾಂಬಿನೇಷನ್ ನನಗೂ ಇವತ್ತು ಎಷ್ಟೆಷ್ಟೋ ಇಂಪ್ರೂವ್ಮೆಂಟ್ ಮಾಡ್ತೀವಿ ಸರ್, ಯಾವುದು ಒಪ್ಕೊಂಡಿಲ್ಲ, ಅದನ್ನೇ ನೆನ್ನೆ ಚೇಂಜ್ ಮಾಡಿ ಹೇಳಿದ್ರು ಅವರು.
ಹ್ಮ್ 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 ಸಕ್ಕತ್ ಕಾಂಬಿನೇಷನ್ ಅಲ್ಲ. ಹಾ.
ಸೊ ಸರ್ ಆ್ಯಕ್ಚುಲಿ ಒಂದು ಕಂಫರ್ಟಬಲ್ ಸಿಕ್ಕಿದ್ಮೇಲೆ ನಮಗೆ ಬಂದ್ಬಿಟ್ಟು ಬೇರೆ ಬೇರೆ ಯೋಚನೆ ಮಾಡೋದು ಇದು ಬರುತ್ತೆ. ಕಂಫರ್ಟಬಲ್ ಸಿಗ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ, ಅಬ್ಬಾ ಇವ್ರು ಹೇಳೋದು ಮಾಡ್ಬಿಟ್ಟು ಓಡೋಗ್ಬಿಡೋಣಪ್ಪ ಅಂತ ಹೇಳ್ಬಿಟ್ಟು ಅನ್ಸ್ಬಿಡುತ್ತೆ. ಅದು ಹಾಂ ಮುಗ್ಸು ಸಾಕಪ್ಪ, ಹಾಂ ಇವ್ರು ಏನು ಹೇಳ್ತಾರೋ ಅದು ಮಾಡ್ಕೊಟ್ಬಿಟ್ಟು ಹೋಗ್ಬಿಡೋಣ.
ಮುಗಿಸ್ರೆ ಸಾಕಪ್ಪ, ಎಂಜಾಯ್ ಮಾಡಕ್ಕಾಗಲ್ಲ ಆಕ್ಟಿಂಗ್.
ಅದಿಲ್ಲ ಸರ್. ಯಾಕಂದ್ರೆ ಇವಾಗ ಅಲ್ಲೇನೇ ನಾವು ನೋಡಿದ್ರು ಕೂಡ ಅದು ಆ ಅರ್ಜೆನ್ಸಿ ಆ ಒಂದು ಇದು ನೋಡಿದ್ರೆ ಅಲ್ಲಿ ಫೇಸ್ ಎಕ್ಸ್ಪ್ರೆಷನ್ನೇ ಬಂದಿರಲ್ಲ ಸರ್.
Correct correct correct.
ಅವ್ರು ಹೇಳೋ ಒಂದು ಡೈಲಾಗು ಒಂದು ಲಿಪ್ ಮೂವ್ಮೆಂಟ್ ಇರುತ್ತೆ, ಅದು ಇರುತ್ತೆ. ಅಗೇನ್ ಲಿಪ್ ಮೂವ್ಮೆಂಟ್ ಅಂತ ಒಂದು ನೆನಪು ಬರ್ತಾ ಇದೆ.
ಹ್ಮ್
Dialogue lengthy lengthy dialogue. Actually ನನಗೆ ಎಲ್ಲರೂ ಬಂದು ಹೇಳಿದ್ವು ಒಂದು 2-3 ವಿಷಯಗಳು ಭೀಮಾದಲ್ಲಿ, ನಿಮ್ಗೆ ಡೈಲಾಗೇ ಇಲ್ಲ ಅಂತ ಹೇಳ್ತಾ ಇದ್ರು.
ಹ್ಮ್
ಡೈಲಾಗ್ ಇಲ್ಲ ಡೈಲಾಗ್ ಇಲ್ಲ ಅಂತ. ಅವಾಗ ಏನು ಡೈಲಾಗ್ ಇಲ್ಲ ನಮ್ಗೆ ಗೊತ್ತಿಲ್ಲ, ನಮ್ಗೆ ಡೈಲಾಗ್ ಇಲ್ಲ ಅಂದ್ರೆ ಮಾತಾಡಬೇಕು ಅಂತ.
ಹ್ಮ್
ಶಶಾಂಕ್ ಸರ್ ಸಿನಿಮಾದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಲೆಂತಿ ಲೆಂತಿ ಡೈಲಾಗು, 4 4 5 ಲೈನು.
ಹ್ಮ್
ಓ ಇದನ್ನ ಓದ್ಕೊಂಡು ಹೆಂಗಪ್ಪ ಹೇಳೋದು, ಸರಿ ಆಯಿತು.
ಹ್ಮ್ ಹ್ಮ್
ಮತ್ತು ರಾಜು ಅಂತ ಒಬ್ಬರು ಅಸಿಸ್ಟೆಂಟ್ ಡೈರೆಕ್ಟ್ರು, ಅವರು ಸರ್ ನಾನು ಏನೋ ಸ್ವಲ್ಪ ನಾನು ಏನಾದರೂ ಅಲ್ಲಿ ತಕ್ಕಾಗ್ತೀನಿ ಅಂತ ತಕ್ಕಂತ ಕೊಟ್ಬಿಡ್ಬೇಕು ಸರ್ ನೀವು ಅಂತ.
ಹ್ಮ್ ಹ್ಮ್ ಹ್ಮ್
ಸರ್ ಹೋಗಿ ನೋಡ್ಕೋತೀನಿ ಅಂತ ಅವ್ರು ಕರೆಕ್ಟಾಗಿ ಎತ್ಕೊಡೋರು. ನನಗೆ ಮೈಂಡ್ಗೆ ಹೋಗ್ತಾನೇ ಇಲ್ಲ.
ಹ್ಮ್
ಯಾಕಂದರೆ ಫಸ್ಟ್ ಕ್ಯಾರೆಕ್ಟರ್ ಇನ್ವಾಲ್ವ್ಮೆಂಟ್ ಆಗ್ಬಿಟ್ಟಿರ್ತೀವಿ, ಅದು ಒಂದು ಇದರಲ್ಲೇ ಮಾತಾಡಬೇಕು, ಗುಂಗಲ್ಲೇ ಆ ಥರನೇ ಮಾತಾಡಬೇಕು.
ಹ್ಮ್ ಹ್ಮ್
ಇಲ್ಲಿ ಇದು ಮೇಂಟೈನ್ ಮಾಡ್ಕೊಂಡು ಅದು ಕಿವಿ ಕೆಲಸ ಅದೂ ಮಾತಾಡೋದು ಒಂದು ಸ್ವಲ್ಪ ಟಫ್ ಅನಿಸ್ತು. ಆದರೆ ಒಂದು ಸ್ವಲ್ಪ ಸಾರ್ದು ಸ್ಟ್ರಾಟಜಿ ಇಟ್ಕೊಂಡೆ, ಹಾಂ ಇನ್ನೇ ಮುಂದೆ ಆಗ್ಬಿಡುತ್ತೆ.
ಯಾರ ಮಾತಾಡ್ಬೇಕಾದ್ರೆ ಹಿಂದೆ ಮಾತಾಡ್ರೆ ಹಿಂದೆ ಮುಂದೆ ಆಗ್ಬಿಡುತ್ತಲ್ವ.
ಅಗೇನ್ ಆ ಕ್ಯಾರೆಕ್ಟರ್ ಇಡ್ತೀವಿ, ಮತ್ತು ಆ ಡೈಲಾಗ್ನ ರಿಸೀವ್ ಮಾಡಿ ನಾವು ಹೊರಗಡೆ ಕೊಡೋದು ಇದೇ ಮ್ಯಾನೇಜಮಲ್ಲಿ ಕೊಡಬೇಕು.
ಹ್ಮ್ ಹ್ಮ್
ನಾವು ಅಲ್ಲಿ ಡೈಲಾಗ್ ಬಂತು ಬಂತು, ಈ ಕಿವಿ ಹೋಗೋ ಅಷ್ಟರಲ್ಲಿ ಎಲ್ಲಿ ಕಣ್ಣು ಎಲ್ಲೋ ಹೋಗಿರುತ್ತೆ, ಕಿವಿ ಎಲ್ಲಿ ಹೋಗಿರುತ್ತೆ, ತಲೆ ಎಲ್ಲೋ ಹೋಗಿರುತ್ತೆ.
ಅಗೇನ್ ಸರ್, ಶಶಾಂಕ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಹೀರೋ ಡಾರ್ಲಿಂಗ್ ಕೃಷ್ಣ ಸರ್ ಅವ್ರು ಹೇಳಿದ್ರು ನನಗೆ ಹೇರ್ ಸ್ಟೈಲು ಸೂಪರಾಗಿ ಮಾಡಿಸಿ ಡ್ರೆಸ್ ಎಲ್ಲ ಕೊಟ್ಟರು.
ಹ. ಹ.
ನನಗಂತೂ ನೆಕ್ಸ್ಟ್ ಲೆವೆಲ್ ಸರ್.
ಹ.
ನಾನು ಆ್ಯಕ್ಚುಲಿ ಭೀಮಾ ಸಿನಿಮಾ ಆದಮೇಲೆ ಕೂದಲೆಲ್ಲ ಬಿಟ್ಟಿದ್ದೆ. ಯಾಕಂದರೆ ಸಾರ್ ಹೇಳ್ತಾ ಇದ್ರು, ಅವ್ರು ಹೆಂಗೆ ಬೇಕೋ ಹಂಗೆ ಕಟ್ ಮಾಡಿಸ್ಕೊತಾರೆ, ನೀನು ಸ್ವಲ್ಪ ಫ್ರೀ ಹೇರು ಸ್ವಲ್ಪ ಬಿಟ್ಟಿರು, ಆಮೇಲೆ ಕಟ್ ಮಾಡಿಸ್ಕೊತಾರೆ ಅಂತ. Sir actually Shashank sir actually ಬಂದ್ಬಿಟ್ಟು ಫಸ್ಟು ಕಾಸ್ಟ್ಯೂಮರ್ ಸರ್ ಕರ್ಸೋದು, ಒಂದು 10 ಸಲ ಕರ್ಸಿದ್ರು. ಇದು ಸೆಟ್ ಆಗಿಲ್ಲ, ಅದು ಸೆಟ್ ಆಗಿಲ್ಲ, ಅದಿಲ್ಲ ಇದಿಲ್ಲ ಬೇಡ ಅಂತೇಳಿ ಕರ್ಸ್ಬಿಟ್ರು. ತಿರ್ಗಾ ಕರೆಸಿ ಅವ್ರಿಗೆ ಡಿಸೈನರ್ಗೆ ಹೇಳಿ, ಸರ್ ಈ ಥರ ಬೇಕು ನನಗೆ ಅಂತ ಹೇಳ್ಬಿಟ್ಟು ಒಂದು ಇಂಟರ್ನ್ಯಾಷನಲ್ ಮಾಡಲ್ ಫೋಟೋ ತೋರಿಸಿ ಆ ಥರ ಡ್ರೆಸ್ ಹೊಲ್ಸಿದ್ರು. ಅಗೇನ್ ಕಟಿಂಗ್ ಮಾಡೋವಾಗ ಹೇರ್ ಸ್ಟೈಲ್ ಇದು ಬೇಡ ಅದು ಬೇಡ ಅಂತ ಹೇಳ್ಬಿಟ್ಟು ಸಖತ್ತಾಗಿರೋ ಹೇರ್ ಸ್ಟೈಲ್ ಒಂದು, ನೀವು ಸಿನಿಮಾ ನೋಡೋ ಗೊತ್ತಾಗುತ್ತೆ ಸರ್, ತುಂಬ ಇಷ್ಟ ಆಯ್ತು ನನಗೂ ಹೇರ್ ಸ್ಟೈಲ್ ಅದು.
ಹ್ಮ್. ಹ.
ಒಂಥರ ಒಂದು ಬಾಚಿ ಹಿಂಗೆ ಬಾಚಿ ಹಿಂಗೆ ಬೀಳತ್ತ ಸಕ್ಕತ್ತಾಗಿ ನೋಡಿದ್ರೇ ಒಂಥರ ರಿಚ್ ಲುಕ್ ಅನ್ಸುತ್ತೆ ಎಲ್ಲರಿಗೂ.
ಮನೇಲಿ ಸಂತೋಷ ಪಡ್ತಾರೇನಲ್ವಾ?
ಎಲ್ಲರಿಗೂ ಹೇಳೋರು, ಮಂಜು ರಿಚ್ ಅನ್ಸ್ತಾ ಇಲ್ಲ ಈ ಡ್ರೆಸ್ಸಲ್ಲಿ, ಬೇಡ ಬೇರೆ ಹೇಳ್ರಿ, ಬೇರೆ ಶೈನಿಂಗ್ ಕ್ಲಾತ್ ಕೊಡ್ರಿ, ಅದು ಕೊಡ್ರಿ ಇದು ಕೊಡ್ರಿ, ಏನ್ರಿ ಕೊಟ್ಟಿದ್ದಾರೆ ನನಗೆ.
ಹ.
ಒಂದು ನನ್ನ ಮೇಲೆ ಕಲರ್ ಡಿಮ್ ಇರೋದಕ್ಕೆ ಇದೆಲ್ಲ ಹಿಂಗೆ ಕಾಣಿಸ್ತಾ ಇದೆಯಾ, ಬಟ್ಟೆ ಚೆನ್ನಾಗಿದೆ ನೋಡೋದಕ್ಕೆ, ನಮ್ಗೆ ನೋಡೋ ಚೆನ್ನಾಗಿದೆ, ನಮ್ಮ ಮೇಲೆ ಬಂದ್ರೆ ಚೆನ್ನಾಗಿಲ್ಲ. ಆಮೇಲೆ ಅವ್ರು ಹೇಳಿದ್ರು, ಮಂಜು ಹಾಕಿದ್ರೆ ರಿಚ್ ಅನ್ಸ್ಬೇಕ್ರಿ, ರಿಚ್ಚು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ನನ್ನ ಕ್ಯಾರೆಕ್ಟರ್ ಹೆಸರು ಹೇಳ್ಬಿಡ್ಬೋದು ಇವಾಗ ಬೇಡ, ಅದ ಸಿನಿಮಾ ರಿಲೀಸ್ ಆದ್ಮೇಲೆ ಅದನ್ನ ಅದ್ರ ಬಗ್ಗೆ ಕ್ಯಾರೆಕ್ಟರ್ ಆ ಹೆಸರು ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ.
ಆ ಹೆಸರು ಕುತ್ಕೊಳತ್ತೆ ಅಂತ ಅನ್ಸುತ್ತಲ್ವಾ?
ಅದಕ್ಕೆ ಆ ಹೆಸರಿಗೆ ತಕ್ಕನಂಗೆ ಇರಬೇಕು ಅದು.
ಹ್ಮ್.
ಅವ್ರೊಂದು ಸ್ಟ್ಯಾಂಡರ್ಡ್ ಆಗಿರ್ತಾರೆ, ಈ ಥರ ಇರ್ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಎಲ್ಲಾನು point to point point to point point to point ಮಾಡಿದೆ ಅದನ್ನು.
ಬನ್ನಿ ಬನ್ನಿ ಬನ್ನಿ. ಹ. ಹ್ಮ್. ಹ್ಮ್.
ಸೊ ಹಾಗಾಗಿ ಅದು ಬಂದ್ಬಿಟ್ಟು ಡಾರ್ಲಿಂಗ್ ಕೃಷ್ಣ ಸರ್ ಹೇಳೋಗ್ಲೂ ಅಷ್ಟೇ, ಅಯ್ಯೋ ನಾನು ಹೇಳೋದು ಮರ್ತ್ಬಿಟ್ನಲ್ಲ ಅಂತ. ಯಾಕಂದ್ರೆ ಅವ್ರಿಗೆ ಅಷ್ಟೇ ಕಷ್ಟಪಟ್ಟಿದ್ದಾರೆ, ನಾನು ನೋಡಿಲ್ಲ. ನನಗಂತೂ ಡಿಸೈನರ್ ಟೆನ್ಷನ್ ಆಗ್ಬಿಟ್ರು, ಹೆಂಗಪ್ಪ ಹೊಲಿಯೋದಿದು ಅಂತ ಹೇಳ್ಬಿಟ್ಟು.
ಹ್ಮ್. ಹ್ಮ್.
ಸಾರ್ ಒಂದು ತೋರಿಸ್ತಾ ಇದಾರೆ, ಅವ್ರು ಹೊಲ್ಕೊಂಡ್ ಬರ್ತಾ ಇದಾರೆ, ಅದು ನನ್ಗೆ ಹಾಕಿದ್ರೆ ಅಳತೆ ತಗೊಳೋ ಕರೆಕ್ಟಾಗಿದೆ, ಹಾಕಿದ್ರೆ ಅಲ್ಲಿ ಅಳತೆ ಇಡೋ ಕರೆಕ್ಟಾಗಿದೆ, ನನಗೆ ಹಾಕಿದ್ರೆ ಚೇಂಜ್ ಆಗ್ತಾ ಇದೆ.
ಅಯ್ಯಯ್ಯೋ.